ಬಿಗ್ ಬಾಸಲ್ಲಿ ಗೌತಮಿ ಚೆನ್ನಾಗಿ ಆಡ್ತಾ ಇದ್ದಾಳೆ. ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಇರೋರೆಲ್ಲರ್ಕಿಂತ ಗೌತಮಿನೇ ಪಾಸಿಟಿವ್, ಪಾಸಿಟಿವಿಟಿ ಪಾಸಿಟಿವಿಟಿ ಅಂತಾಳಲ್ಲ, ಆದರೆ ಅವಳಿಗೆ ಪಾಸಿಟಿವಿಟಿ ಇರೋದಂತೂ ನಿಜ. ಯಾಕಂದರೆ ಅವಳು ನೆಗೆಟಿವ್ ಆಗಿ ಯಾವತ್ತೂ ಮಾತಾಡಿಲ್ಲ, ಯಾವುದೇ ಕೆಟ್ಟ ಶಬ್ದಗಳನ್ನು ಬಳಸಿಲ್ಲ. ಆ ಬಿಗ್ ಬಾಸಲ್ಲಿ ಇರೋರೆಲ್ಲ ಕಿರ್ಚಾಡ್ತಾರೆ, ಆದರೆ ಇವಳು ಯಾವತ್ತೂ ಕಿರ್ಚಾಡಿಲ್ಲ. ಕಾಮಾಗಿ ಆಡ್ತಾಳೆ, ಆಟಗಳನ್ನು ಅಷ್ಟೇ ಚೆನ್ನಾಗಿ ಆಡ್ತಾಳೆ. ಯಾವುದೇ ಟಫ್ ಟಾಸ್ಕೆಲ್ಲ ಎಷ್ಟೋ ಚೆನ್ನಾಗಿ ಆಡಿದ್ದಾಳೆ. ಆಮೇಲೆ ಬುದ್ಧಿವಂತೆಯೂ ಹೌದು. ಆದರೆ ಯಾರ ಹತ್ರನೂ ಸುಮ್ಮ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳ ಮಾಡೋಕ್ಕೆ ಹೋಗಲ್ಲ. ಕರೆಕ್ಟಾಗಿ ಮಾತಾಡ್ತಾಳೆ, ಸರಿಯಾಗಿ ಪಾಯಿಂಟ್ ಕೊಟ್ಟು ಮಾತಾಡ್ತಾಳೆ. ಏನೇನೋ ಹುಚ್ಚುಚ್ಚಾಗಿ ಮಾತಾಡೋದು ಅದು ಎಲ್ಲ ಇಲ್ಲ ಅವಳಿಗೆ. ತುಂಬ ಚೆನ್ನಾಗಿ ಆಡ್ತಾಯಿದ್ದಾಳೆ.
ನಮ್ಮ ಚಾನೆಲ್ subscribe ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸತ್ಯ ಧಾರಾವಾಹಿಯಲ್ಲಿ ಸತ್ಯನ ಪಾತ್ರ ವಹಿಸಿದಂಥ ಅಲ್ಲೂ ಚೆನ್ನಾಗಿ ಮಾಡಿದ್ದಾಳೆ ಸತ್ಯ ಧಾರಾವಾಹಿಯಲ್ಲೂ. ಈ ಬಿಗ್ ಬಾಸಲ್ಲೂ ಅವಳು ಚೆನ್ನಾಗಿ ಆಡ್ತಾಯಿದ್ದಾಳೆ. ಮಂಜು, ಮೋಕ್ಷಿತ ಅವಳು ಫಸ್ಟು ಎಲ್ಲರೂ ಫ್ರೆಂಡ್ಸ್ ಆಗಿದ್ದರು. ಇವಾಗ ಮೋಕ್ಷಿತ ಹೊರಗಡೆ ಹೋಗ್ಬಿಟ್ರು. ಮಂಜು ಇವಳು ಫ್ರೆಂಡ್ಸ್ ಆಗಿದ್ದರು. ಇವಾಗ ಮಂಜುಗೆ ಇವಳು ಸುದೀಪ್ ಅವರು ಮಂಜು ನೆರಳಲ್ಲಿ ಇರ್ತೀಯ ಅಂದ ಕೂಡಲೇ ಇವಾಗ ಮಂಜುನಿಗೂ ಬೈಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಆದರೆ ಚೆನ್ನಾಗಿ ಇರೋ ಹೆಣ್ಮಕ್ಳಲ್ಲಿ ಅವಳೇ ಸ್ವಲ್ಪ ಡೀಸೆಂಟಾಗಿ ಆಲ್ರೌಂಡರ್ ಅಂದರೆ ಗೌತಮಿನೇ. ಯಾಕಂತಂದರೆ ಅವಳು ಕಿರ್ಚಾಡಲ್ಲ, ಆಟಗಳನ್ನು ಚೆನ್ನಾಗಿ ಆಡ್ತಾಳೆ, ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡ್ಕೊತಾಳೆ. ಯಾರು ಯಾವುದು ಬ್ಯಾಡ್ ವರ್ಡ್ಸನ್ನು ಇಲ್ಲಿವರೆಗೆ ಅವಳು ಯೂಸ್ ಮಾಡಿಲ್ಲ. ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಆಟ ಆಡೋಳಂದರೆ ಅವಳೇ. ಆ್ಯಕ್ಚುಲಿ ಸಂಗೀತ ಶೃಂಗೇರಿ ಥರನೇ ಗೌತಮಿನೂ ಒಂಥರ ಡೀಸೆಂಟ್ ಗರ್ಲ್ ಅನ್ಬೋದು. ಆ್ಯಕ್ಚುಲಿ ಅವಳು ಯಾವತ್ತೂ ಕಿರ್ಚಾಡೋದು, ಉಳ್ದವ್ರ ಥರ ಕಿರ್ಚಾಡೋದು, ಜಗಳ ಆಡೋದು ಇದೆಲ್ಲ ಮಾಡಲ್ಲ. ಡೀಸೆಂಟಾಗಿ ಕೂತ್ಕೊಂಡು ಮಾತಾಡ್ತಾಳೆ, ಇಲ್ಲಾಂದರೆ ಮಾತಾಡೋದಿಲ್ಲ ಅವಳು. ಒಂಥರ ಡೀಸೆಂಟ್ ಬಿಹೇವಿಯರ್ ಇರೋದ್ರಿಂದ ಅವಳೇ ಗೆಲ್ಲಬೇಕು ಅಂತ ನಮ್ಮ ಆಸೆ ಆ್ಯಕ್ಚುಲಿ ಬಿಗ್ ಬಾಸಲ್ಲಿ. ಎಲ್ಲರೊಟ್ಟಿಗೂ ಒಂದು ಸ್ವಲ್ಪ ಚೆನ್ನಾಗಿರ್ತಾಳೆ. ಅದಕ್ಕಾಗಿ ಅವಳೇ ಗೆದ್ದರೆ ಒಳ್ಳೆಯದು. ಯಾಕಂದರೆ ಲಾಸ್ಟ್ ಟೈಮ್ ಸಂಗೀತ ಶೃಂಗೇರಿನೇ ಗೆಲ್ಲಬೇಕಾಗಿತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮಲ್ಲಿ ಜಾಸ್ತಿ ಮತ ಬಂದಿರೋದು ದ್ರೋಣ್ ಪ್ರತಾಪಿಗೆ, ಸೆಕೆಂಡು ಸಂಗೀತ ಶೃಂಗೇರಿಗೇ. ಆ್ಯಕ್ಚುಲಿ ಸಂಗೀತ ಶೃಂಗೇರಿನೇ ಗೆಲ್ಲಬೇಕಾಗಿತ್ತು, ಆದರೆ ಕಾರ್ತಿಕನ್ನ ಗೆಲ್ಲಿಸಿದ್ದಾರೆ ಬಿಗ್ ಬಾಸ್ ಅವರು. ಈ ಸಲ ಅಂತೂ ಯಾವುದಾದ್ರೂ ಲೇಡಿನೇ ಗೆಲ್ಲಿ ಅಂದರೆ ಮೋಸ್ಟ್ ಎಲಿಜಿಬಲ್ ಅಂತ ಅಂದರೆ ಗೌತಮಿನೇ. ಗೌತಮಿನೇ ಗೆದ್ದರೆ ತುಂಬ ಸಂತೋಷ. ಗೌತಮಿ ಗೆಲ್ಲಬೇಕಂತ ನಮ್ಮ ಆಸೆ. ಯಾಕಂದರೆ ಶ್ರುತಿ ಆದಮೇಲೆ ಯಾರೂ ಲೇಡೀಸ್ ಗೆಲ್ಲಿಲ್ಲ. ಲಾಸ್ಟ್ ಟೈಮ್ ಸಂಗೀತ ಶೃಂಗೇರಿ ಗೆಲ್ತಾಳೆ ಅಂದ್ಕೊಂಡ್ವಿ, ಬಟ್ ಸಂಗೀತ ಶೃಂಗೇರಿಯನ್ನು ಈ ಬಿಗ್ ಬಾಸ್ ಅವ್ರು ಗೆಲ್ಲಿಸ್ಲಿಲ್ಲ. ಆ್ಯಕ್ಚುಲಿ ಸೆಕೆಂಡ್ ರನ್ನರ್ ಇವಳೇ, ಸಂಗೀತ ಶೃಂಗೇರಿನೇ ಆಗಿರೋದು. ಫಸ್ಟು ಪ್ರತಾಪನೇ, ಆದರೆ ಅವರು ಕಾರ್ತಿಕನನ್ನು ಗೆಲ್ಲಿಸ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ಆದರೆ ಈ ಸಲ ಎಲ್ಲ ಬಿಗ್ ಬಾಸಲ್ಲಿರುವ ಎಲ್ಲ ಹುಡುಗಿಯರಿಗಿಂತ ಗೌತಮಿ ತುಂಬ ಟ್ಯಾಲೆಂಟೆಡು, ವೆಲ್ ಕಲ್ಚರ್ಡು. ಸೊ ಒಂಥರ ಸಂಗೀತ ಶೃಂಗೇರಿ ಥರನೇ ಅನ್ನಿಸ್ತಾಳೆ ಅವಳು. ಅದಕ್ಕಾಗಿ ಗೌತಮಿನೇ ಗೆಲ್ಲಬೇಕನ್ನೋದು ನಮ್ಮ ಆಸೆ. ಗೌತಮಿನೇ ಗೆಲ್ಲಲಿ.